ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Rakesh Arundi. ಭಯಾನಕ ಬಲಿಬೆಟ್ಟ ಎಂದೇ ಕುಖ್ಯಾತಿ ಪಡೆದ ಶಿರೂರು ಗುಡ್ಡ ಕುಸಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿಬಿಟ್ಟಿತ್ತು. ಕೇಂದ್ರ ಸರ್ಕಾರವು ಮಧ್ಯಸ್ಥಿಕೆಯನ್ನು ವಹಿಸಿ ಕರಾರುವಕ್ಕಾಗಿ ಕಾರ್ಯಾಚರಣೆ ನಡೆಸಿದರೂ ಉಳಿದಿರೋ ಮೂರು ಜೀವಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸ್ನೇಹಿತರೆ, ಹದಿಮೂರು ದಿನ ನೀವೆಲ್ಲರೂ ಕೂಡ ಕಂಡಿದ್ದೀರಾ, ಕೇಳಿದ್ದೀರಾ, ಹಗಲು ರಾತ್ರಿ ಎನ್ನದೇ ಪ್ರಾಣ ಪಣಕ್ಕಿಟ್ಟು ಕಾರ್ಯಾಚರಣೆಯ ತಂಡಗಳು ಕಾರ್ಯನಿರ್ವಹಣೆಯನ್ನು ಮಾಡಿದ್ದಾವೆ. ಎರಡು ಸರ್ಕಾರಗಳ ಒತ್ತಡ, ಆರ್ಮಿಯ ಐವತ್ತಕ್ಕೂ ಅಧಿಕ ಸೇನಾಧಿಕಾರಿಗಳ ತಂಡ ಇದರಲ್ಲಿ ಕಾರ್ಯನಿರ್ವಹಿಸಿದೆ. ಜೊತೆಗೆ ಇಸ್ರೋದಿಂದಲೂ ಕೂಡ ಸ್ಯಾಟಲೈಟ್ನ ಫೋಟೋಗಳನ್ನು ಕೂಡ ತರಿಸ್ಕೊಂಡು ಅದರ ಸಹಾಯದಿಂದಲೂ ಕೂಡ ಶೋಧ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಹೈ ಟೆಕ್ನಾಲಜಿಯನ್ನು ಬಳಸಲಾಯಿತು. ಆದರೆ ಈ ಗುಡ್ಡದ ಭೂತಕ್ಕೆ ಅಂಜದೆ ಶೋಧ ಕಾರ್ಯಾಚರಣೆಯನ್ನು ನಡೆಸಿದ್ರೂ ಕೂಡ ಕೇವಲ ಎಂಟು ಮಂದಿ ಪ್ರಾಣ ಚೆಲ್ಲಿದವರನ್ನ ಪತ್ತೆ ಮಾಡಲಾಯಿತು. ಇನ್ನೂ ಮೂರು ಜನ ಅವರು ಬದುಕಿದ್ದಾರೋ ಅಥವಾ ಸತ್ತಿದ್ದಾರೋ, ಅವರ ಶವಗಳು ಎಲ್ಲಿವೆ, ಸಮುದ್ರದ ಪಾಲಾಗಿದ್ದಾವ, ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಆಧಾರಗಳು ಲಭಿಸ್ತಾ ಇಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಈ ಪ್ರಾಣ ಚೆಲ್ಲಿದಂತಹ ಎಂಟು ಜನರ ಕುಟುಂಬಗಳು ಪರಿಸ್ಥಿತಿ ನಿಮಗೆ ಗೊತ್ತಿದೆ. ಇನ್ನೊಂದು ಕಡೆ ಈ ಮೂರು ಜನರು ನಾಪತ್ತೆಯಾಗಿದ್ದಾರಲ್ವ, ಅವರ ಕುಟುಂಬದವರು ಕೂಡ ಸಾಮಾನ್ಯ ಬಡ ಕುಟುಂಬ, ಇವರೇ ಆಧಾರವಾಗಿದ್ದಂಥವರು. ಜೊತೆಗೆ ಒಂದು ಕಡೆ ಅವರಿಗೆ ಪರಿಹಾರದ ಹಣವೂ ಕೂಡ ಕೈ ಸೇರ್ತಾ ಇಲ್ಲ. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸರ್ಕಾರಗಳ ವಿಪತ್ತು ನಿಧಿ ಇದೆಯಲ್ಲ, ಅದು ಸರ್ಟಿಫೈ ಮಾಡಬೇಕು, ಅವರು ಖಂಡಿತವಾಗಿಯೂ ಸಾವನ್ನಪ್ಪಿದ್ದಾರೆ ಅಂತ. ಅದರ ಆಧಾರದ ಮೇಲೆ ಅವರಿಗೆ ಆ ಹಣವನ್ನು ತಲುಪಿಸಲಾಗುತ್ತೆ. ಅದು ಕೂಡ ಇನ್ನೂ ವಿಳಂಬವಾಗ್ತಾ ಇರೋದು ದುರ್ದೈವದ ಸಂಗತಿ. ಸ್ನೇಹಿತರೆ, ಜುಲೈ ಹದಿನಾರರಂದು ಈ ಉತ್ತರ ಕನ್ನಡದ ಶಿರೂರು ಗುಡ್ಡ ರಾಕ್ಷಸ ಸ್ವರೂಪವನ್ನು ತಾಳಿದ ದಿನ, ಅದನ್ನು ನಾನು ಕರಾಳ ದಿನ ಅಂತಲೇ ಹೇಳಿಬಿಡ್ತೀನಿ. ಕೆರಳಿದಂಥ ಗುಡ್ಡದ ಭೂತ ಅದೆಷ್ಟು ಜನವನ್ನು ಬಲಿ ತೆಗೆದುಕೊಳ್ತು. ಆ ಗುಡ್ಡದ ಭೂತದ ಪ್ರತಾಪಕ್ಕೆ ಅಕ್ಷರಶಃ ಹಲವರು ಮಣ್ಣಿನಲ್ಲೇ ಉಸಿರು ಚೆಲ್ಲಿಬಿಟ್ಟಿದ್ದಾರೆ. ಈಗಾಗಲೇ ಎಂಟು ಮಂದಿ ಮೃತದೇಹಗಳು ಸಿಕ್ಕಿಬಿಟ್ರೆ ಇನ್ನೂ ಮೂವರು ಪತ್ತೆ ಆಗ್ತಾ ಇಲ್ಲ. ಆ ಲಾರಿಯೂ ಕೂಡ ಪತ್ತೆಯಾಗದೆ ಇನ್ನೂ ಕೂಡ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಒಂದು ಕಡೆ ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇತ್ತು, ಆದರೆ ಈ ನೀರಿನ ಸೆಳೆತಕ್ಕೆ, ಆ ರಭಸಕ್ಕೆ ಹೆದರಿ ತಾತ್ಕಾಲಿಕವಾಗಿ ಈ ಶೋಧ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಯಿತು. ಯಾಕೆ ಅಂದರೆ ಈ ಗಂಗಾವಳಿ ನದಿಯ ಪ್ರತಾಪ ಹೆಚ್ಚಾಗಿದ್ದರ ಕಾರಣ, ಮಳೆಯಾರ್ಭಟವು ಮುಂದುವರಿತಾ ಇದ್ದಂಥ ಕಾರಣ ಈ ಶೋಧ ಕಾರ್ಯಾಚರಣೆಯನ್ನು ನಿಲ್ಲಿಸಲಾಯಿತು. ಆದರೆ ಸ್ನೇಹಿತರೆ, ಇದೀಗ ಒಬ್ಬ ವ್ಯಕ್ತಿ ತಾನು ಪ್ರಾಣವನ್ನಾದರೂ ಪಣಕ್ಕಿಟ್ಟು ಈ ನೀರಿನ ಆರ್ಭಟ ಎಷ್ಟೇ ಇರಲಿ, ನಾನು ಆ ಸಿಲುಕಿದ್ದಂಥ ಮೂವರನ್ನ ಪತ್ತೆ ಮಾಡ್ತೀನಿ, ಜೊತೆಗೆ ನಾಪತ್ತೆಯಾಗಿರೋ ಲಾರಿಯನ್ನು ಕೂಡ ಎತ್ತಿ ದಡಕ್ಕೆ ತರ್ತೀನಿ ಅಂತ ಧೈರ್ಯದಿಂದ ಮುಂದೆ ಬರ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಥಳೀಯ ಮುಳುಗು ತಜ್ಞರಾಗಿರುವ ಈಶ್ವರ್ ಮಲ್ಪೆಯವರು. ಆದರೆ ಈಗ ಅವರಿಗೂ ಕೂಡ ಅಡ್ಡಿ ಪಡಿಸಲಾಗ್ತಾ ಇದೆ. ಜಿಲ್ಲಾಡಳಿತ ಪರ್ಮಿಷನ್ ಕೊಡ್ತಾ ಇಲ್ಲ.
ಈಗಾಗಲೇ ಐದು ಬಾರಿ ಅಲ್ಲಿಗೆ ಬಂದುಬಿಟ್ಟಿದ್ದಾರೆ. ಸ್ವಂತ ಖರ್ಚಿನಿಂದ ನಾನು ಪ್ರಾಣವನ್ನು ಪಣಕ್ಕಾದರೂ ಇಟ್ಟು ಅವ್ರನ್ನ ಹೊರತರುವ ಕೆಲಸವನ್ನು ಮಾಡ್ತೀನಿ ಅಂತ. ಅಲ್ಲಿನ ಸದ್ಯದ ಪರಿಸ್ಥಿತಿಯೂ ಕೂಡ ತಿಳಿಯಾಗಿದೆ, ನೀರು ಕೂಡ ಸ್ಪಷ್ಟವಾಗಿ ತಿಳಿಯಾಗಿ ಹರಿತಾ ಇದೆ. ಈಗ ಸರಿಯಾದ ಸಮಯ. ನಮಗೆ ಗೊತ್ತಿರೋ ಹಾಗೆ ಈಶ್ವರ್ ಮಲ್ಪೆಯವರು ಇದೇ ರೀತಿಯಾಗಿ ಅನೇಕ ಮೃತದೇಹಗಳನ್ನು ಹೊರಗೆ ತೆಗೆದಿದ್ದಾರೆ, ಜೊತೆಗೆ ಅನೇಕ ಕಾರ್ಯಾಚರಣೆಗಳಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಈಶ್ವರ್ ಮಲ್ಪೆ ಅವರು ನಾನು ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀನಿ ಅಂತ ಮತ್ತೆ ಮುಂದೆ ಬಂದಿದ್ದಾರೆ. ಆದರೂ ಕೂಡ ಜಿಲ್ಲಾಡಳಿತ ಅವ್ರಿಗೆ ಅಡ್ಡಿಪಡಿಸ್ತಾ ಇದೆ. ಅವ್ರು ಹೇಳೋ ಮಾತುಗಳನ್ನು ಕೇಳಿಬಿಟ್ರೆ ಎಂತಹ ವ್ಯಕ್ತಿಯವರು, ಅವ್ರ ಕುಟುಂಬದವರು ಈಗಲೂ ಕೂಡ ಅಳ್ತಾ ಇದ್ದಾರೆ, ರೋಧಿಸ್ತಾ ಇದ್ದಾರೆ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ. ನನ್ನ ಒಂದು ಕೊನೆಯ ಆಸೆ ಏನು ಅಂದರೆ ಅವ್ರ ಕುಟುಂಬದವರಿಗೆ ಆ ಮೃತದೇಹಗಳನ್ನು ತಲುಪಿಸ್ಬೇಕು. ಅವರ ಅಳಲು ನನಗೆ ಅರ್ಥವಾಗ್ತಾ ಇದೆ, ಅದಕ್ಕೋಸ್ಕರ ನಾನು ಬರೆದು ಕೊಡ್ತೀನಿ. ನನ್ನ ಪ್ರಾಣ ಏನಾದರೂ ಇದರಿಂದ ಹೋದರೆ ಅಥವಾ ನಾನು ಸಾವನ್ನಪ್ಪಿದರೆ ಇದೆಲ್ಲದಕ್ಕೂ ಕೂಡ ನಾನೇ ನೇರ ಹೊಣೆ ಆಗ್ತೀನಿ ಅಂತ ಬರೆದು ಕೊಡ್ತೀನಿ. ದಯವಿಟ್ಟು ನನಗೆ ಅನುಮತಿಯನ್ನು ಕೊಡಿ, ನಾನು ಸ್ವಂತ ಖರ್ಚಿನಿಂದ ಬರ್ತಾ ಇದ್ದೀನಿ. ಮೊದ ಕಳೆದ ಬಾರಿ ಅಂತೂ ಸರ್ಕಾರವೇ ಇದಕ್ಕೆ ಒಂದು ಪರ್ಮಿಷನ್ ಲೆಟರ್ನ ತೆಗೆದುಕೊಂಡು ನಮ್ಮಿಂದ ಒಂದು ಮುಚ್ಚಳಿಕೆಯ ಪತ್ರವನ್ನು ಬರೆಸ್ಕೊಂಡು ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಬಿಡ್ತು. ಆದರೆ ಈ ಬಾರಿ ನಾನೇ ಸ್ವಂತ ಖರ್ಚಿನಿಂದ ಐದು ಬಾರಿ ಇಲ್ಲಿಗೆ ಬಂದಿದ್ದೇನೆ, ಸ್ವಂತ ಹಣವನ್ನು ಖರ್ಚು ಮಾಡ್ತಾ ಇದ್ದೇನೆ. ನನಗೆ ಯಾವುದು ಸರ್ಕಾರದ ಹಣ ಬೇಕಾಗಿಲ್ಲ. ನನ್ನ ಉದ್ದೇಶಗಳು ಒಂದೇ, ಆ ಮೂರು ಶವಗಳನ್ನು ಅಥವಾ ಬದುಕಿದ್ರೆ ಅವ್ರನ್ನ ಹೊರ ತೆಗೆಯೋದು, ಜೊತೆಗೆ ಆ ಲಾರಿಯನ್ನು ಕೂಡ ಹೊರ ತೆಗೆಯೋದು, ಅವರ ಕುಟುಂಬದವರಿಗೆ ಒಂದು ರೀತಿಯಾದಂಥ ಸಾಂತ್ವನ ಧೈರ್ಯವನ್ನು ತುಂಬುವ ಕೆಲಸವನ್ನು ಮಾಡಬೇಕು ಅಂತ. ಸ್ನೇಹಿತರೆ, ನಾನಿವತ್ತು ಅದೇ ಈಶ್ವರ್ ಮಲ್ಪೆ ಅವರು ಗಂಗಾವಳಿ ಶಿರೂರು ಸಮೀಪದ ಗುಡ್ಡ ಕುಸಿತದ ಸ್ಥಳದಲ್ಲಿದ್ದಾರೆ. ಇಡೀ ಟೀಮ್ ಅಲ್ಲಿದೆ, ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡು ಅಲ್ಲಿಗೆ ಬಂದು ನಿಂತಿದ್ದಾರೆ. ಸತೀಶ್ ಮಲ್ಪೆ ಅವರನ್ನ ವಿಚಾರಿಸಿದಾಗ ಅವರು ಕೂಡ ಈ ಜಿಲ್ಲಾಡಳಿತ ಇನ್ನೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ, ಇನ್ನು ಎರಡು ದಿನಗಳು ತಡೆ ಹಿಡಿಯಲಾಗಿದೆ, ಆನಂತರ ಬನ್ನಿ ಅಂತ. ಈ ಮಳೆ ನಿರಂತರವಾಗಿ ಸುರಿಯುತ್ತೆ, ಇನ್ನೆರಡು ದಿನಗಳ ನಂತರ ಏನೆಲ್ಲ ಆಗ್ಬೋದು, ಈ ಹವಾಮಾನದ ವೈಪರೀತ್ಯ ಏನು ಬೇಕಾದರೂ ಆಗ್ಬಿಡ್ಬೋದು. ಮತ್ತೆ ನಿರಂತರವಾಗಿ ಮಳೆ ಸುರಿದು ಬಿಟ್ಟರೆ ಮತ್ತೆ ಕಾರ್ಯಾಚರಣೆಯನ್ನು ನಡೆಸ್ಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ನಮಗೆ ಅವಕಾಶವನ್ನು ಕೊಡಿ ಅಂತ. ಆದರೆ ಜಿಲ್ಲಾಡಳಿತ ಪರ್ಮಿಷನ್ ಕೊಡ್ತಾ ಇಲ್ಲ. ಅವರ ಮಾತುಗಳು, ನಾವು ಫೋನ್ ಸಂಪರ್ಕಕ್ಕೆ ಈಶ್ವರ್ ಮಲ್ಪೆ ಅವರು ಸಿಕ್ಕಿದ್ರು, ಅವ್ರ ಮಾತುಗಳನ್ನು ಕೇಳಿ ನಿಮಗೆ ಅನಿಸುತ್ತೆ ಆ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ, ಆ ವ್ಯಕ್ತಿಯ ಸಹಾಯದ ಗುಣ ಹೇಗಿದೆ, ಜೊತೆಗೆ ಯಾಕೆ ಅಡ್ಡಿಪಡಿಸ್ತಾ ಇದ್ದಾರೆ, ಏನು ಎತ್ತ, ಇವತ್ತಿನ ಪರಿಸ್ಥಿತಿ ಅಲ್ಲಿ ಹೇಗಿದೆ ಅನ್ನೋದನ್ನ ನೀವೇ ಕೇಳಿಬಿಡಿ. ಅದನ್ನು ಆಡಿಯೋ ನಾನು ಪ್ಲೇ ಮಾಡಿಬಿಡ್ತೀನಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ ಸದ್ಯದ ಪರಿಸ್ಥಿತಿ.
ಇದೆ. ನಮ್ಮ ಜೊತೆಗೆ ಇಲ್ಲಿನ ತದಡೆ ಅಧ್ಯಕ್ಷರು ಉಮಾಕಾಂತ್ ಹೊಸಕೋಟೆ ಅವರು ಇದ್ದಾರೆ. ಹಾಗೆ ನಮ್ಮ ಟೀಮ್ನ ಹುಡುಗರು ಎಲ್ಲ ಇದ್ದಾರೆ. ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಮತ್ತೆ ಲೈಟ್, ಅಂಡರ್ ಟಾರ್ಚ್, ಏನೆಲ್ಲ ಬೇಕು ನೀರು ಆಳದಲ್ಲಿ ಹುಡುಕು ಎಲ್ಲ ಸಾಮಾನಿದೆ. ಅದಲ್ಲದೆ ಇವರು ನಮ್ಮ ಜಿಲ್ಲಾಡಳಿತ ನಮಗೆ ಪರ್ಮಿಷನ್ ಕೊಡೋದಿಲ್ಲ, ಇನ್ನೂ ಎರಡು ದಿವಸ ಬೇಕು ಅಂತಾರೆ.
ನೀರಿನ ಮಟ್ಟ ಒಳ್ಳೆ ತಿಳಿಯಾಗಿದೆ. ಯಾಕೆಂದ್ರೆ ಈಗ ಒಂದು ಅನುಕೂಲವಾಗಿದೆ ಈಗ ಮಾಡುದು. ಯಾಕೆಂದ್ರೆ ಮಳೆಗಾಲ ಅಲ್ಲ, ಅದೀಗ ಮಳೆ ಬಂದ್ರೆ ಮತ್ತೆ ಆಗಲ್ಲ ಕೆಲಸ. ಇವತ್ತು ನೋಡಿದ್ರೆ ನೀರಿನ ನೀರಿನ ಮಟ್ಟ ಒಳ ಹರಿವೆಲ್ಲ ಕಮ್ಮಿ ಇದೆ. ಮೇಲ್ಗಡೆ ನೀರಲ್ಲಿ ಮುಳುಗಿ ಒಂದು ಹುಡುಕಬಹುದು, ತಿಳಿಯಾಗಿದೆ ತುಂಬಾ. ಆ ಅನುಕೂಲವಾಗಿದೆ ಈಗ ಒಂದು ಕೆಲಸಕ್ಕೆ. ಇವರಿಂದ ಎರಡು ದಿವಸ ಅಂತ ಹೇಳಿದ್ರೆ ಮಳೆಗಿಲ್ಲ ಬಂದ್ರೆ ಮತ್ತೆ ಆಗುದಿಲ್ಲ. ನಮ್ಮ ಪ್ರಯತ್ನ ಇದು ಐದನೇ ಬಾರಿ ಇಲ್ಲಿಗೆ ಬರುದು ನಾವು. ಐದನೇ ಬಾರಿ ಈಗ ಒಂದ್ಸಲ ಬಂದು ನಾವೆಲ್ಲ ಡೈ ಹಾಕಿ ನೋಡುವಾಗ ತುಂಬಾ ಪ್ರೆಷರ್ ಇತ್ತು. ಇವತ್ತು ಅದು ಏನಿಲ್ಲ, ಆವಾಗ ಜೀರೋ ಇತ್ತು, ಇವತ್ತು ಏನಿಲ್ಲ, ಸ್ವಲ್ಪ ಕ್ಲೀನ್ ಆಗಿದೆ. ಏನ್ ಬೇಕಾದ್ರೆ ನೀರು ನಿಂತಿದೆ ಅಲ್ಲ, ಅಷ್ಟು ಪ್ರೆಷರ್ ಕಮ್ಮಿ ಉಂಟು. ಅಡಿಯಲ್ಲಿ ಹುಡುಕು ಹುಡುಕುವ ಒಂದು ಸಾಮರ್ಥ್ಯ ಇದೆ ಈಗ. ಅದಕ್ಕೆ ನಮ್ಗೊಂದು ಜಿಲ್ಲಾಡಳಿತ ಒಂದು ನಮ್ಗೊಂದು ಪ್ರೆಷರ್ ಇದು ನಮಗೊಂದು ಅವಕಾಶ ಕೊಡ್ಬೇಕು, ಅನುಮತಿ ಅನುಮತಿ ಪತ್ರ ಕೊಡ್ಬೇಕು.
ಅನುಮತಿ
ಇಲ್ಲಾಂದ್ರೆ ಹೇಗೆ ಮಾಡುದು? ಅವ್ರು ಹೇಳ್ತಾರೆ ನಿಮ್ ರಿಸ್ಕ್ ಅಲ್ಲಿ ತಗೊಂಡು ಒಂದು ಆ ದಿವಸ ನಾವು ಸೈನ್ ಹಾಕಿ ಕೊಟ್ಟಿದ್ದೀನಿ, ಈಗ ಬೇಕಿದ್ರೆ ನಾವು ಸೈನ್ ಹಾಕುದಿಲ್ಲ, ನಮ್ಮ ಟೀಮ್ ನಾವು ಜವಾಬ್ದಾರಿ ನಾನೇ ವಹಿಸ್ಕೊಂಡಿದ್ದೀನಿ, ನಮ್ಮ ಎಲ್ರು ಸಹ ಕೊಡ್ಬೇಕಲ್ಲ ಒಂದು ಅದು ಪತ್ರ ಉಂಟಲ್ಲ ಅವ್ರಿಗೆ. ಈಗ ನಾವ್ರಿಗೇನ್ ತೊಂದ್ರೆ ಇಲ್ಲ, ನಾವೀಗ ಕೊಟ್ಟದೊಂದು ಪತ್ರ ಅವ್ರ ಹತ್ರ ಉಂಟು, ಅದ್ರ ಮೇಲೆ ಅವ್ರು ಕೊಡ್ಬೇಕಲ್ಲ ನಮ್ಗೆ, ಆಯ್ತು ನೀವು ಹೊಡ್ಕೊಳ್ಳಿ ಅಂತ ಹೇಳಿ. ಈಗ ನೀರಿಗಿಡೋದು ನಾನು ಒಬ್ಬನೇ ಮೇಲೆ ಇರ್ತಾರೆ, ಅವರು ಬೇರೆಯವ್ರಿಗೆ ಏನ್ ತೊಂದರೆ ಆಗುತ್ತೆ ಅವ್ರು ಬೈ, ಯಾಕೆಂದ್ರೆ ತುಂಬಾ ಹನ್ನೊಂದು ಜನ ತೀರಿ ಹೋಗಿದ್ರಲ್ಲ, ಮತ್ತೇನಾದ್ರು ಅವಘಡ ಆಗುತ್ತಾ. ಆದ್ರೆ ಸಹ ನಾನೊಂದು ಅವ್ರಿಗೆ ಪರ್ಮಿಷನ್, ನನ್ನ ಸಾವಿಗೆ ನಾನೇ ಕಾರಣ ಅಂತ ಹೇಳಿ ಬರೆದು ಕೊಟ್ಟಿದ್ದೀನಿ, ಏನ್ ರೆಸ್ಪಾನ್ಸಿಬಲ್ ನಾನೇ ತಗೊಂಡಿದ್ದೀನಿ, ಅದ್ರ ಮೇಲೆ ಏನೋ ತೊಂದರೆ ಇಲ್ಲಲ್ಲ. ಪರ್ಮಿಷನ್ ಆಯ್ತು. ಈಗ ನಮ್ಗೆ ಎಮ್ ಎಲ್ ಎ ಅವ್ರು ಬನ್ನಿ ಅಂತ ಹೇಳಿದ್ದಾರೆ ನಿನ್ನೆ, ಅದಕ್ಕೆ ಇವತ್ತು ಮತ್ತೆ ಬಂದಿದ್ದೀವಿ. ಈಗ ಅವರು ಇನ್ನು ಎರಡು ದಿವಸ ಆಗ್ಬೇಕು ಹಾಗೆ ಈಗ ಅಂತ ಹೇಳಿದ್ದಾರೆ. ಈಗ ಏನ್ ಮಾಡೋದು ನಮ್ಗೆ ದಿಕ್ಕೇ ತೋಚದಾಗೆ. ಯಾಕೆಂದ್ರೆ ಸುಮಾರು ಐದು ಸಲ ಬರೋದು ಸುಲಭ ಅಲ್ಲ, ಅಲ್ಲಿಂದ ಉಡುಪಿಯಿಂದ ಇಲ್ಲಿ ಅಂಕೋಲಕ್ಕೆ ಬರ್ಬೇಕು. ಯಾಕೆಂದ್ರೆ ನಮ್ಗೆ ಯಾರ ಖರ್ಚಿಂದ ಬರಲ್ಲ, ನಮ್ಮ ಸ್ವಂತ ಖರ್ಚಿಂದ ಬಂದದ್ದು. ಯಾರು ನಮ್ಗೆ ಒಂದು ರೂಪಾಯಿ ಸರ್ಕಾರ ಆಗ್ಲಿ, ಇಲ್ಲಿ ಜಿಲ್ಲಾಡಳಿತ ಆಗ್ಲಿ, ಅಥವಾ ಯಾರು ಸಹ ಒಂದು ಇಲ್ಲಿನ ಎಮ್ ಯಾರ ತರ ನಾವು ದುಡ್ಡು ಕೇಳಿಲ್ಲ ದುಡ್ಡು ಕೊಡಿ ಅಂತ. ನಮ್ಮ ಸ್ವಇಚ್ಛೆಯಿಂದ ನಾವು ಬಂದಿದ್ದೇವೆ. ಯಾಕೆಂದ್ರೆ ಆ ಮೂರು ಜನ ಇನ್ನೂ ಮೃತದೇಹ ಸಿಕ್ಕಿಲ್ಲ, ಅವರ ಮೃತದೇಹಕ್ಕೆ ಒಂದು ಸದ್ಗತಿ ಆಗ್ಲಿ, ಆ ಮನೆಯವರ ದುಃಖದಲ್ಲಿ ನಾವು ಭಾಗಿಯಾಗುವಂತ ಇಲ್ಲಿ ತನಕ ನಮ್ಮ ಟೀಮ್ ಒಟ್ಟಿಗೆ ನಮ್ಮ ಉಮಾಕಾಂತ್ ಸ್ಕೋಟು ಇಲ್ಲಿ ತದಡಿ ಅವರು ಸಹ ಬಂದಿದ್ದಾರೆ ಅಧ್ಯಕ್ಷರು ನಮ್ಮ ಜೊತೆಗೆ.
ಹ್ಮ್ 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 ಓಹೋ ಹೋ ಹೋ ಓಕೆ ಓಕೆ ಓಕೆ. ಅಲ್ಲ, ಒಂದು ಒಂದು ನಿರೀಕ್ಷೆ ಇಟ್ಕೊಳ್ಬೋದಾ ಸರ್? ಈಗ ಈ ಮೂವರು ಹುಡುಕಾಟ ನಡೆಸ್ತಾನೇ ಇದ್ದೀರಾ ಪ್ರತಿ ಸಾರಿನೂ ಬಂದಾಗಲೂ, ಈಗ ಐದನೇ ಸಾರಿ, ಕಳೆದ ಬಾರಿ ಕೂಡ ಅಷ್ಟೇ ಶ್ರಮ ವಹಿಸಿದ್ರಿ. ಅವ್ರ ಮೃತದೇಹನಾದ್ರೂ ಕೊನೆಗೆ ಅವ್ರ ಕುಟುಂಬಕ್ಕೆ ತಲುಪಿಸೋ ಪ್ರಯತ್ನ ಆಗ್ಬೋದಾ, ಅಥವಾ ಏನಾದ್ರೂ ಸಮುದ್ರದ ಪಾಲಾಗಿದಾವೆ ಅಂತ ಕೆಲವೊಂದು
ಯಾಕೆಂದ್ರೆ ನೀವು ಹೇಳ್ದಂಗೆ ನನಗೆ ಸಹ ಒಂದು ನೂರಕ್ಕೆ ನೂರು ಪರ್ಸೆಂಟ್ ಹೇಳಿಕೆ ಭರವಸೆ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನೀರು ಆಳದಲ್ಲಿ ಈಗ ಮಣ್ಣಿನ ಅಡಿಭಾಗದಲ್ಲಿ ಇದ್ರೆ ತೆಗಿಲಿಕ್ಕೆ ಆಗಲ್ಲ ಒಂದು. ಮತ್ತೆ ಅಲ್ಲಿ ಲಾರಿ ಆದ್ರೆ ಹುಡುಕಬಹುದು, ಯಾಕಂದ್ರೆ ಲಾರಿ ಈಗ ಮಣ್ಣಿನ ಒಳಗಡೆ ಹೋದ್ರೆ ನಮ್ಗೆ ಹುಡುಕಾಡ್ಲಿಕ್ಕೆ ಆಗಲ್ಲ. ಲಾರಿಯಲ್ಲಿ ಎಲ್ಲ ಮೇಲ್ಭಾಗ ನೀರು ಅಡಿಯಲ್ಲಿ ಇದ್ದಿದ್ರೆ ಒಂದು ಇಂಚಿದು ಒಂದ್ ಇಂಚು ತೋರಿಸಿದ್ರು ಸಾಕು ನಮ್ಗೆ, ಅರ್ಧ ಇಂಚು ತೋರಿಸಿದ್ರು ನಮ್ಗೆ ಅದನ್ನ ಎತ್ತಿ ತರ್ಬೋದು. ಆದ್ರೆ ಈ ಮೃತದೇಹಗಳು ಈ ಲಾರಿ ಒಳಗಡೆ ಜೀವನದ ಉಂಟಾ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಆ ಬ್ಲಾಸ್ಟಿಗೆ ಗ್ಲಾಸ್ ಹೊಡೆದಿರ್ಬೋದು, ಗ್ಲಾಸ್ ಹೊಡೆದಿದ್ರು ಸಹ ಅದು ಇಷ್ಟು ತನಕ ಮೇಲೆ ಸಿಕ್ತಿತ್ತು. ಏನಂದ್ರೆ ನನ್ನ ಲೆಕ್ಕ ಅದು ಒಂದು ಮಣ್ಣಿನ ಒಳಭಾಗದಲ್ಲೇ ಇರ್ಬೋದು, ಆ ಗ್ಲಾಸ್ ಇಂದ ಹೊರಗೆ ಬರ್ಲಿಕ್ಕೆ ಆಗದೆ. ಯಾಕಂದ್ರೆ ಮೃತದೇಹ ಯಾವತ್ತು ಮೇಲ್ ಬರ್ಲಿಲ್ಲ. ಇವರು ಮತ್ತೆ ಎರಡು ಜನ ಮೃತದೇಹನು ಯಾವ್ದು ಮರ ಅಥವಾ ಈ ಗಾಡಿ ಅಡಿ ಅಡಿಭಾಗಕ್ಕೆ ಬಿದ್ದು ಅಡಿಯಲ್ಲಿ ಇದೆ ಅಂತ ಅದು ಅದು ನೋಡ್ಕೊಳ್ಬೇಕು.
ಅದಕ್ಕಿಂತ ನಾವು ಮೊದಲನಾಗಿ ನಾವು ಗಾಡಿ ಹುಡುಕ್ಬೇಕು. ಗಾಡಿ ಹುಡುಕಿದ್ರೆ ಈಗ ಆಮೇಲೆ ಎಳೆಯುವಾಗ ಅಲ್ಲಿರುವ ಮರಗಳನ್ನು ತೆರವು ಮಾಡ್ಬೇಕು. ಅಡಿಭಾಗದಲ್ಲಿರುವ ಯಾವುದು ದೊಡ್ಡ ದೊಡ್ಡ ಆಲದ ಮರ ಉಂಟಲ್ಲ, ಅದನ್ನು ಎಳೆದು ಮೇಲೆ ಹಾಕ್ಬೇಕು. ಯಾವುದು ಕ್ರೇನ್ ತಂದು ನಮ್ದು ಅಲ್ಲಿದ್ದ ಕೆಳಗೆ ನೀರಲ್ಲಿ ಏನಿದೆ ಅದನ್ನೆಲ್ಲ ಎತ್ತಿ ಮೇಲೆ ಖಾಲಿ ಮಾಡಿದ ಮೇಲೆ ಅಡಿಭಾಗದಲ್ಲಿದ್ದ ಮೃತದೇಹವನ್ನು ಒಂದು ವೇಳೆ ಅಚಾನಕ್ ಆಗಿ ಮೇಲೆ ಬಂದ್ರೆ ಬರ್ಬೋದು, ಡಿಕಂಪೋಸ್ ಆಗಿರ್ತದೆ ಹೇಗಿದ್ರು ಸಹ. ಈಗ ಮೂಳೆ ಗಿಳೆ ಎಲ್ಲ ಬಿಟ್ಟಿರ್ತದೆ, ಆದ್ರೆ ಬಂದ್ರು ಸಹ ಬರ್ಬೋದು ಅಂತ ಒಂದು ಚಾನ್ಸ್ ಇರ್ತದೆ ಒಂದ್ಸಲಕ್ಕೆ. ಸಿಗ್ಲಿಕ್ಕೆ ಒಂದು ನಾವು ನೂರು ಪರ್ಸೆಂಟ್ ನಾವು ಇದು ಕೆಲಸ ಮಾಡ್ತೀವಿ. ನಮ್ಮ ಒಂದು ಎಷ್ಟು ಇದಿದೆ ಅಷ್ಟು ಕೆಲಸ ನಾವು ಮಾಡ್ತೇವೆ ಸಿಗ್ಬೇಕಂತ ಹೇಳಿ. ಮತ್ತೆ ದೇವರಿಗೆ ಬಿಟ್ಟದ್ದು.
ಖಂಡಿತ ಸರ್, ಖಂಡಿತ. ನಿಮ್ಮ ಕಾರ್ಯಕ್ಕೆ ನಂದೊಂದು ಹ್ಯಾಟ್ಸ್ ಆಫ್ ಸರ್. ನೋಡೋಣ ಇನ್ನೊಂದು ಎರಡು ದಿನ ಮತ್ತೆ ನಿಮ್ಮ ಅವಕಾಶ ಇಲ್ಲ ಅಂತಾರೆ, ಆದರೂ ಕೂಡ ಇಷ್ಟೆಲ್ಲ ಸ್ವಂತ ಖರ್ಚಿಂದ ಬರ್ತಾ ಇದ್ದೀರಾ.
ಹೌದು ನೋಡಿ, ಅದೇ ಆ ಜಿಲ್ಲಾಡಳಿತ ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ನಮ್ಗೆ ಪ್ರಶಂಸಾ ಪತ್ರ ಕೊಡ್ಲಿಕ್ಕೆ ಬಂದ್ರು. ನಾನು ಹೇಳಿದೆ ಪ್ರಶಂಸಾ ಪತ್ರ ನಮ್ಗೆ ಬೇಡ, ಕೊಡುದಾದ್ರೆ ಸಹ ನಮ್ಗೆ ಕೆಲಸ ಫಿನಿಶ್ ಆಗ್ಬೇಕು. ಯಾವ ಪ್ರಶ ಯಾಕೆ ಪ್ರಶಂಸಾ ಪತ್ರ ಕೊಡೋದು ನಮ್ಗೆ? ಈಗ ಜಿಲ್ಲಾಡಳಿತ ಮೊನ್ನೆ ಹೇಳಿದೆ ನಿಮ್ಗೆ ಪ್ರಶಂಸಾ ಪತ್ರ ಉಂಟು ನೀವು ಬಂದದಕ್ಕೆ, ಮೊನ್ನೆ ಎಂಟು ಸಲ ಟೈ ಮಾಡಿದಕ್ಕೆ. ನಾನು ಹೇಳಿದೆ ನಂಗೆ ಪ್ರಶಂಸಾ ಪತ್ರಕ್ಕೋಸ್ಕರ ನಾನು ಬರುದಲ್ಲ, ನಾನು ಅವರ ಕಣ್ಣೀರು ಒರೆಸಲಿಗೋಸ್ಕರ ಅಲ್ಲಿಂದ ಇಲ್ಲಿ ಬರುದು. ದುಃಖದಲ್ಲಿ ನಾವು ಅವ್ರಿಗೆ ಏನಾದ್ರು ಭಾಗಿಯಾಗಬೇಕು, ಕಷ್ಟದಲ್ಲಿ ನಾವು ಸಹಾಯ ಮಾಡ್ಬೇಕು. ನಮ್ಮ ಒಂದು ಟೀಮ್.
ಸ್ನೇಹಿತರೆ, ಆಡಿಯೋವನ್ನು ಕೇಳಿದ್ದೀರಾ. ಈಶ್ವರ್ ಮಲ್ಪೆ ಅವರ ನಿಲುವು ಏನಿದೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದೀನಿ ಈ ಆಡಿಯೋದ ಮುಖಾಂತರ. ಒಟ್ಟಾರೆಯಾಗಿ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದು ಅಷ್ಟೇ, ಈ ಗುಡ್ಡದ ಭೂತದಿಂದ ಕಾಣೆಯಾದಂಥ ತಮ್ಮವರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರ್ತಕ್ಕಂಥ ಕುಟುಂಬದವರು ಕಂಗಾಲ ಹಾಗೆ ಬಿಟ್ಟಿದ್ದಾರೆ. ಕೊನೆಯ ಸಲ ಅವ್ರ ಮುಖವನ್ನಾದರೂ ನೋಡಬೇಕು ಅಂತ ಪ್ರತಿನಿತ್ಯ ಕಂಬನಿಗರಿಯುತ್ತಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಆ ಸಾವು ನೋವುಗಳು ಸಂಭವಿಸಿದಾಗ ತಮ್ಮವ್ರನ್ನು ಕಳ್ಕೊಂಡಾಗ ಆಗೋ ನೋವು, ಯಾತನೆ, ಜೊತೆಗೆ ಅವ್ರನ್ನ ಕೊನೆಯದಾಗೂ ಕೂಡ ಮುಖ ನೋಡದೆ ಅವ್ರನ್ನ ನಾವು ಕಳ್ಕೊಳ್ಬೇಕಾದ ಪರಿಸ್ಥಿತಿ, ಅದರ ನೋವನ್ನು ಅದನ್ನು ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಹಾಗಾಗಿ ಆ ಕುಟುಂಬಗಳ ಕೊನೆಯ ಆಸೆಯನ್ನಾದರೂ ಈಡೇರಿಸಬೇಕು ಅನ್ನೋ ಕನಸು, ಕೊನೆಯ ಆಸೆ ಅರ್ಜು ಈಶ್ವರ್ ಮಲ್ಪೆ ಅವ್ರದ್ದು. ಹಾಗಾಗಿ ಅವರಿಗೆ ಜಿಲ್ಲಾಡಳಿತ ಸಹಕರಿಸಲಿ, ಅದು ಯಶಸ್ವಿ ಆಗಲಿ ಅಂತ ಕೊನೆಯದಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಅವ್ರು ಏನು ಮನವಿ ಮಾಡ್ಕೊಳ್ತಾ ಇದ್ದಾರಲ್ಲ ಅದಕ್ಕೆ ಜಿಲ್ಲಾಡಳಿತ ಸ್ಪಂದಿಸಲಿ ಅನ್ನೋದಷ್ಟೇ ನನ್ನ ಮನವಿ ಕೂಡ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.